ಮೀಸಲಾತಿಗೆ ತಮ್ಮ ವಿರೋಧ ಇದೆ ಅಂತ ಹೇಳಿ.
ಯಾವನ್ರಿ ಹೇಳಿದ್ದು? ಯಾವನ್ ಹೇಳಿದ್ದು? ನಾವೇ ಮಾಡಿ ನಮ್ಮನ್ನೇ ವಿರೋಧ ಮಾಡಿದ್ರು ಅಂತ ಹೇಳಿದ್ರೆ ಹೇಳಿದ್ದು ಯಾರು ಹೇಳಿ ನೋಡೋಣ. ಕೋಟ್ವಿ ಯಾರು ಹೇಳಿದರು ನಿಮಗೆ?
ಆ ಥರದೊಂದು ಚರ್ಚೆ ಆಗಿದೆ.
Where is the source for you? ನಿಮಗೆ ಯಾರು ಹೇಳಿದರು? Don't ask such silly questions. ನಿಮಗೇನಾದರೂ ಸೋರ್ಸ್ ಇದೆಯಾ? ಇದ್ದರೆ ಹೇಳಿ.
ಸರ್ಕಾರ ಜಾರಿ ಮಾಡುತ್ತೆ.
ಅಲ್ಲ ರೀ, ಈ ಪ್ರಶ್ನೆ ಕೇಳಬೇಕಾದ್ರೆ you must have some sources.
source.
ಸುಮ್ಮನೆ ಕೇಳಿಬಿಡೋದಲ್ಲ. ಇದ್ದರೆ ನಿಮ್ಗೆ ಹೇಳಿ. ನಾವು ಸರ್ಕಾರ ನಾವೇ ಕಮಿಷನ್ ಮಾಡಿದ್ದೀವಿ, ನಾವೇ ಕ್ಯಾಬಿನೆಟಲ್ಲಿ ಡಿಸಿಷನ್ ತಗೊಂಡಿದ್ದೀವಿ, ನಾವೇ ಇಲ್ಲಿ ಇಂಪ್ಲಿಮೆಂಟ್ ಮಾಡ್ತೀವಿ ಅಂತ 100 ಸರಿ ಹೇಳಿದ್ದೀವಿ. ವಿರೋಧ ಇದೆ ಅಂತ ಹೇಳಿದ್ರೆ
ಈಗ ಮೊನ್ನೆ ಎ ನಾರಾಯಣಸ್ವಾಮಿ ಅವರು ಮತ್ತು ಮಾಜಿ DCM ಇವರೆಲ್ಲ ಬಂದು ಪ್ರೆಸ್ ಮೀಟ್ ಮಾಡಿದರು. ಅದರಲ್ಲಿ ಪ್ರಮುಖವಾಗಿ ತಮ್ಮ ಹೆಸರನ್ನು ಪ್ರಸ್ತಾಪ ಮಾಡಿದರು.
ಅವ್ರೇನಾರ ಹೇಳ್ಕೊಳ್ಳಿ, ನಮಗೆ ಗೊತ್ತಿಲ್ಲ. ನೋಡಿ, ಅವ್ರು ಹೇಳ್ಕೊಂಡಿದ್ದಕ್ಕೆ ನಮಗೇನು ಗೊತ್ತಿಲ್ಲ. ನಾವು ನಮ್ಮ ಬದ್ಧತೆ, ಚಿತ್ರದುರ್ಗ ಡಿಕ್ಲರೇಷನ್ ಮಾಡಿದ್ವಿ, ಒಳ ಮೀಸಲಾತಿ ಮಾಡ್ತೀವಿ ಅಂತ. ಆನಂತರ ಸರ್ಕಾರದಲ್ಲಿ ನಾನೇ ಮ್ಯಾನಿಫೆಸ್ಟೋ ಬರೆದವನು, ನಮ್ಮ ಪಕ್ಷದ ಮ್ಯಾನಿಫೆಸ್ಟೋ ಬರೆದವನು, ಅದರಲ್ಲಿ ಸೇರಿಸಿದ್ದೀವಿ, ಒಳ ಮೀಸಲಾತಿಯನ್ನು ಅನುಷ್ಠಾನ ಮಾಡ್ತೀವಿ ಅಂತ ಬರೆದಿದ್ದೀನಿ. ಅದರಲ್ಲಿ ಕಮಿಷನ್ ಮಾಡಿ ಅದಕ್ಕೆ ಕೋರ್ಟು, ಹೈಕೋರ್ಟ್ನಿಂದ ಸುಪ್ರೀಂ ಕೋರ್ಟ್ನಿಂದ ಡೈರೆಕ್ಷನ್ ಬಂದ ಮೇಲೆ ಡೇಟಾ ಎನ್ಯುಮರೇಟ್ ಮಾಡಬೇಕು, ಡೇಟಾ ಸರಿ ಇಲ್ಲ ಅಂತ ಅವರು ಡೈರೆಕ್ಷನ್ ಕೊಟ್ಟ ಮೇಲೆ ಮಾಡಿದ್ವಿ. ಈಗ ಡೇಟಾ ಬಂದಿದೆ, ಇಂಪ್ಲಿಮೆಂಟ್ ಮಾಡೋದಕ್ಕೆ ಮುಂದೆ ಸ್ಪೆಷಲ್ ಮೀಟಿಂಗ್ ಕರೆದಿದ್ದಾರೆ ಕ್ಯಾಬಿನೆಟ್ 16ನೇ ತಾರೀಕು. ಆ ಮೀಟಿಂಗ್ನಲ್ಲಿ ತೀರ್ಮಾನ ತಗೊಳ್ತೀವಿ.